ನಮಸ್ಕಾರ ಸ್ನೇಹಿತರೆ, ಇವಾಗ ರೋಸ್ ಕಟಿಂಗ್, ದಾಸವಾಳ ಆಗಲಿ ಎಲ್ಲ ಕಟ್ ಮಾಡಿಬಿಟ್ಟಿದ್ದೆ ಸ್ನೇಹಿತರೆ. ಮತ್ತೆ ಚಿಗುರಿ ಹೊಸ ಹೂ ಬರ್ತಾ ಇದೆ, ಅದನ್ನು ಹಾಗೆ ನಿಮಗೆ ತೋರಿಸ್ದೆ. ಯಾವಾಗಲೂ ಅಷ್ಟೇ ಗಿಡಗಳನ್ನು ನಾವು ಉದ್ದಕ್ಕೆ ಬೆಳೀಲಿ, ತುಂಬ ಎತ್ತರವಾಗಿರಲಿ ಅನ್ನೋಕ್ಕೆ ಹೋಗಬಾರ್ದು. ಆವಾಗವಾಗ ನಾವು ಈ ರೀತಿ ಕಟ್ ಮಾಡ್ತಾಯಿದ್ರೆ ಆ ಚಿಗುರಲ್ಲೇ ನಮಗೆ ಹೂ ಸಿಗೋದು ಸ್ನೇಹಿತರೆ. ಅದನ್ನು ನಿಮ್ಗೆ ಹಾಗೆ ಶೇರ್ ಮಾಡಿದೆ, ಯಾಕಂದರೆ ನಾನು ಕೆಲವೊಂದು ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ ನೋಡಿ, ಈ ರೀತಿ ಉದ್ದವಾಗಿ ಹೋಗಿದೆ ಅಂತ ನಾವು ಇದು ಮಾಡಬಾರ್ದು. ಆವಾಗವಾಗ ನಾವು ಕಟ್ ಮಾಡಬೇಕು, ನೋಡಿಕೊಂಡು ಮಗ್ಗಿದ್ರೆಲ್ಲ ಕಟ್ ಮಾಡಿಬಿಡಿ. ನಾನು ಇವಾಗ ಆ ಉದ್ದ ಇರೋದನ್ನು ಯಾಕೆ ಬಿಟ್ಟಿದ್ದೀನಿ ಅಂದರೆ ಅಲ್ಲಿ ಚೆನ್ನಾಗಿ ಹೂ ಕೊಡ್ತಾ ಇದೆ, ಅದಕ್ಕೆ ಕಟ್ ಮಾಡಿಲ್ಲ. ಸ್ವಲ್ಪ ಹೂವೆಲ್ಲ ನಿಂತಿದೆ ಅಂದಮೇಲೆ ಮತ್ತೆ ಕಟ್ ಮಾಡ್ತೀನಿ. ಆಮೇಲೆ ನೀವು ಯಾವಾಗ್ಲೂ ತಕ್ಷಣಕ್ಕೆ ಗೊಬ್ಬರ ಎಲ್ಲ ಹಾಕಿ ಹೇಗೆ ಮಾಡ್ತೀರಾ, ಆವಾಗಲೇ ಗಿಡ ಹಾಕ್ತೀರಾ ಅಂತ ಕೆಲವಷ್ಟು ಕಮೆಂಟ್ಸಲ್ಲಿ ಕೇಳಿದ್ರಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇಲ್ಲ, ನಾನು ಈ ಥರ ಖಾಲಿ ಪಾಟು ಇತ್ತು ಅಂದರೆ ಸಾಕು ರೆಡಿ ಮಾಡಿ ಇಟ್ಕೊಳ್ತೀನಿ. ಈ ಥರ ಹೊಡೆದೋಗಿರೋ ಅಂಥ ಪಾಟು ಚೂರುಗಳಿರುತ್ತಲ್ಲ, ಅಲ್ಲಿ ಹೋಲ್ಸ್ ಇರುತ್ತಲ್ಲ, ಅದಕ್ಕೆಲ್ಲ ಸುಮ್ಮನೆ ಮಣ್ಣೆಲ್ಲ ಹೊಟ್ಟೋಗುತ್ತಲ್ವ, ಅದಕ್ಕೋಸ್ಕರ ಮತ್ತೆ ತುಂಬ ನೀರು ಹೋದ್ರೂ ತಡೆಯಲ್ವಲ್ಲ, ಹಾಗಾಗಿ ನಾನು ಆ ಹೋಳುಗಳು ಚೂರುಗಳನ್ನೆಲ್ಲ ಹಾಕಿ ಈ ಥರ ನಮ್ಮ ಗಿಡದಲ್ಲಿ ಏನಿರುತ್ತೆ, ನಾನು ಬೇಡವಾದ ಗಿಡ ಎಲ್ಲ ಕಟ್ ಮಾಡಿರ್ತೀನಲ್ಲ ಅದನ್ನೆಲ್ಲ ನೋಡಿ ಈ ರೀತಿ ಸುಮ್ಮನೆ ತುಂಬಿ ತುಂಬಿ ಇಡ್ತೀನಿ. ಆಮೇಲೆ ಕಿಚನ್ ವೇಸ್ಟಲ್ಲಿ ಸೊಪ್ಪನ್ನು ಬಿಡಿಸಿದ್ದೆ ಸ್ನೇಹಿತರೆ, ಅದರದ್ದು ನಾರು ದಂಟು ವೇಸ್ಟ್ ಆದಂತಹ ಸೊಪ್ಪುಗಳನ್ನೆಲ್ಲ ಈ ರೀತಿ ತುಂಬಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಅದಕ್ಕೆ ಮರಳು ಇನ್ನೇನು ಹಾಕ್ಬೇಕೆಲ್ಲ ಹಾಕೋದು ಸ್ನೇಹಿತರೆ. ಹೀಗೆ ಮಾಡಿ ನಾವು ಒಂದು ಸ್ವಲ್ಪ 2 ದಿನ ಬಿಟ್ಬಿಟ್ಟು ಮಣ್ಣು ಹಾಕಿದ್ರೆ ನೋಡಿ ಈ ರೀತಿ ನನ್ನ ಕಿಚನಲ್ಲಿ ಇದು ಬೇಡವಾದ ತೆಂಗಿನಕಾಯಿ ಇತ್ತು ಮತ್ತು ಬೀಟ್ರೂಟ್ತಿತ್ತು, ಇದನ್ನೆಲ್ಲ ಹಾಕಿ ನಾನು ಗೊಬ್ಬರ ಥರ ಮಾಡಿ ಈ ರೀತಿ ತುಂಬಿಟ್ಟಿರ್ತೀನಿ. ಆಮೇಲೆ ಮಣ್ಣನ್ನು ಹಾಕೋದು ಸ್ನೇಹಿತರೆ. ಹೀಗಿರುತ್ತೆ ಸ್ನೇಹಿತರೆ ನನ್ನ ಗಿಡ ಬೆಳೆಸೋ ರೀತಿ. ನೋಡಿ ನನ್ನ ಬಸಳೆ ಎಷ್ಟು ಚೆನ್ನಾಗಿ ಗುಂಪು ಗುಂಪಾಗಿ ಬೆಳೆದಿದೆ ಅಲ್ವಾ. ಇದಕ್ಕೆಲ್ಲನೂ ನಾನು ಹೇಗೆ ಬೆಳೆಸಬೇಕು ಏನು ಸಾಕಷ್ಟು ವೀಡಿಯೋಗಳಲ್ಲಿ ಹಾಕಿದ್ದೀನಿ, ದಯವಿಟ್ಟು ಎಲ್ಲರೂ ನೋಡಿ. ನೋಡಿ ಇದು ಕುಡಿನ ಕಟ್ ಮಾಡಿರೋದಕ್ಕೆ ಕೆಳಗಡೆ ಅಷ್ಟು ಗುಂಪು ಗುಂಪಾಗಿ ಬಂದಿದೆ ಸ್ನೇಹಿತರೆ. ಏನಂತೀರ ನನ್ನ ವೀಡಿಯೋ ನೋಡಿ? ಹೀಗೆ ಸಾಕಷ್ಟು ಒಳ್ಳೊಳ್ಳೆ ವೀಡಿಯೋದೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕೆಲವೊಂದು ಮಾಹಿತಿಯನ್ನು ತರ್ತೀನಿ. ಈ ಪುಟ್ಟ ಗಿಡದಲ್ಲಿ ಹೂವು ಬಿಟ್ಟಿತ್ತು, ಹಾಗೆ ನಿಮಗೊಂದು ತುಣುಕು.